ಅದು ಮಾತಾಡಕಲ್ಲ.
ಏನು?
ನಾನು
ಅಮ್ಮ ಮನೆಗೆ ಹೋಗೋಣ, ಅಮ್ಮ ಮನೆಗೆ ಹೋಗೋಣ, ಮಂಕಿ ಹತ್ರ ಹೋಗೋಣ.
ಅಮ್ಮ ಒಣ.
ಆಚೆ ಕರ್ಕೊಂಬಂದ್ರು ನೀನು ಬೇಡವಾ ಮಂಕಿ?
ಬೇಡ.
ಪ್ಯಾರೆಟ್ ಎಲ್ಲ ಬೇಡವಾ?
ಬೇಡ.
ಆ?
ಬೇಡ.
ಅಮ್ಮ ಬೇಕಾ?
ಅಮ್ಮ.
ಅಮ್ಮ ಮನೆಗೆ ಹೋಗಿ ಏನ್ ಮಾಡ್ತೀರಾ?
ಓದ್ತೀನಿ.
ಏನ್ ಮಾಡ್ತೀರಮ್ಮ ಅಮ್ಮ ಮನೆಗೆ ಹೋಗ್ಬಿಟ್ಟು?
ಅಕ್ಕ ಮಾತಾಡ್ತೀನಿ.
ಆ?
ಅಕ್ಕ.
ಅಕ್ಕ, ನೀ ಅಕ್ಕಗೋಸ್ಕರ ತಾನೇ ಹೋಗೋದು ಅಮ್ಮ ಮನೆಗೆ?
ಯಾಸ್.
ಇಡ್ಲಿ.
ಊಟ ತಿನ್ನಲ್ಲ ಅವ್ನು ಸರಿಯಾಗಿ, ಬೆಳಗ್ಗೆ ಹೊತ್ತು ನಾಷ್ಟ ತಿನ್ನಲ್ಲ.
ಮುಗ್ರೆ.
ಅವ್ರನ್ನೇ ಒಂದು ಮೇಲೆ ಕೊಡ್ತೀನಿ ಹುಡುಗರಲ್ಲಿ.
ಬೈಲಿ ಬ್ಲೂಬಿ, ಬ್ಲೂಬಿ ಬೈಲಿ.
ಇಲಿ ಮರಿ ಆಡ್ದಂಗೆ ಆಡ್ತಾಳೆ ಅವಳು.
ಯಾವ ಪ್ಲೇಸ್ ಕರ್ಕೊಂಡು ಹೋಗ್ತೀರಾ ಪಂಚಮುಖಿ ಮತ್ತೆ?
ಪಂಚಮುಖಿ ಭಿಕ್ಷಾಲ.
ಹಾಂ.
ಏಯ್, ಬಟ್ಟೆ ಬಿಸ್ತು ಮಗು.
ಇವರು ರಾಘವೇಂದ್ರ ಸ್ವಾಮಿ ತಪಸ್ಸು ಮಾಡಿದ್ದಾನೆ. ಅದೊಂದು ಫೋನ್ ನಂಬರ್ ಇచ్చినారు. ಇದು
ತಾತ ಆಟೋ.
వస్తారు.
ಯಾರ್ದಮ್ಮ?
ನೋಡಿ.
ಏ, ತಾತ ನೆನ್ಸ್ಕೊತಾಳ ನೋಡು ಪಾಪ.
ಈಗ ರೂಮಲ್ಲೆಲ್ಲ ರೆಸ್ಟ್ ಮಾಡಿ ಸ್ವಲ್ಪ ಆ್ಯಂಡ್ ಈಗ ನಾವು ಒಂದಷ್ಟು ಪ್ಲೇಸಸ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
బాబా.
ಸೊ 60 ಕಿಲೋಮೀಟರ್ಸ್ ಅಂತ ಹೇಳಿದ್ದಾರೆ. ಆಟೋ ಬುಕ್ ಮಾಡ್ಕೊಂಡು ಈಗ ನಾವು ಪ್ಲೇಸಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ that night 10 ಗಂಟೆಗಲ್ವ ಇರೋದು, ಏನು ಮಾಡೋದು ಅಂತ ಹೇಳಿ ಒಂದಷ್ಟು ಪ್ಲೇಸಸ್ ಎಲ್ಲ ನೋಡ್ಕೊಂಡು ಬರೋಣ, ವಿಸಿಟ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. So let's go. ಇಲ್ಲ, ಮಂತ್ರಾಲಯ ರಾತ್ರಿ ಬರೋದು, ರಾತ್ರಿ ಬಸ್ ಬರೋದು.
ಹಾಂ.
ಮುಂದೆ ನೋಡಿದ್ರೆ ಬಾಡಿ ಬಿಲ್ಡರ್ ಅಂತಾರೆ, ಮುಂದೆ ಬಂದು ನೋಡಿದ್ರೆ ಫ್ಯಾಮಿಲಿ ಮ್ಯಾನ್ ಅಂಕಲ್ ಅಂತಾರೆ.
ಯಾರು?
ಇದೇ
ಒಂದೊಂದು ಪ್ಲೇಟ್ ಕೊಡಿ, ಆಮೇಲೆ ತಗೋತೀನಿ. ಮಿರ್ಚಿ ಒಂದು ಪ್ಲೇಟ್ ಕೊಡಿ, ಬಜ್ಜಿ ಒಂದು ಪ್ಲೇಟ್ ಕೊಡಿ, ಆಮೇಲೆ ಹಾಂ
ಮಂಡ್ಯ ಬೇಲ್ ತರ.
ಅಲ್ಲ, ಹೇಳು, ಏನು ಬೇಕಿದು?
ಈ ಬಿಸಿಲಲ್ಲಿ ಬೇಬಿ.
ಹೆವಿ ಖಾರ, ಹಸಿಮೆಣ್ಸಿನ್ಕಾಯಲ್ಲಿ ಮಾಡೋರೆ.
ಓಕೆ ಓಕೆನಾ?
ಚೆನ್ನಾಗೈತೆ, ಬಟ್ ಬಜ್ಜಿ ಜೊತೆ ನೆಂಚ್ಕೊಂಡು ಚೆನ್ನಾಗೈತೆ ಹಸಿ.
ನಾನು ಕೇಳ್ದೆ.
ಇದು.
ಅಲ್ಲ, ಬದನೆಕಾಯಿ ನಾವು ಇದು ಮಾಡ್ತೀರಲ್ವಾ, ಮಸಾಲ. ಹಾ, ಅದೇ. ನೀವು
ನೀವು
ನೀನು ಡ್ರಾಮಾ ಮಾಡ್ತಾ ಇರೋದು ಯಾರು?
ತಪ್ಪಿ.
ನೀನು ಗಬ್ಬಿ.
ಆ ಅತ್ತೆ ಅತ್ತೆ.
ಮನೇಲಿ
ಅತ್ತೆ ಏನು?
ಯಾರು ಹಾಕಿದ್ ಮೆಹಂದಿ?
ಅತ್ತೆ.
ಮೆಹಂದಿ ತೋರ್ಸು, ಯಾರು ಹಾಕಿದ್ದು?
ನಾನು ಮುಂದೆ ದಾರಿ ತೋರಿಸ್ತೀನಿ, ನೀವು ಆಮೇಲೆ ವಾಯ್ಸ್ ಓವರ್ ಕೊಟ್ಕೊಳ್ರಿ.
ಸ್ಲೋ ಮೋಷನ್ ಅನ್ಸುತ್ತೆ. ಓ, ಹಿಂಗಿದೆಯಾ? ಇಲ್ಲ, ದೇವಸ್ಥಾನನಾ?
ಅಲ್ಲ, ಇದೇ ಅನಿಸ್ತದೆ, ಗೊತ್ತಿಲ್ಲ.
ಬನ್ನಿ.
ಬೇಡ.
ಫಿಶ್ ಬಂದು ಕಸ್ತೈತೆ ಈಗ. ಫಿಶ್ ಫಿಶ್ ಬರ್ತದೆ, ಬಾ. ಅಲ್ಲೇ ಹೋಗ್ತಾ ಇದೀಯ.
ನೋಡು ರಮ್ಮ,
ಅಮ್ಮ.
ವಂಡರ್ಲಾಗ ಹೋಗೋಣ. ಜಿಯಾ ಜಿಯಾ.
ಸೊ ಈಗ 2 ಅವರು ನಿದ್ದೆ ಮಾಡಿ, ಸ್ಕಿನ್ ಕೇರ್ ಮಾಡ್ಕೊಂಡು, ಫ್ರೆಶ್ ಅಪ್ ಆಗಿ, ಸ್ಕಿನ್ ಕೇರ್ ಮಾಡ್ಕೊಂಡು, ಈಗ ನಾನು ಹಾಕ್ಕೊಂಡಿರುವಂತಹ ಡ್ರೆಸ್ನೇ ಈಗ ಮತ್ತೆ ಹಾಕಿದ್ದೀನಿ, because comfortable ಆಗಿರಲಿ ಅಂತ. ಸೊ ಅವೆಲ್ಲ ತುಂಬ ಸೆಕೆ, ತುಂಬ ಆ್ಯಕ್ಚುಲಿ ತುಂಬ ಸೆಕೆ ಇದೆ ಇಲ್ಲಿ. ಸೊ ಅದಕ್ಕೆ ಸ್ವಲ್ಪ ಕಂಫರ್ಟ್ ಆಗಿರಲಿ ಅಂತ ಮತ್ತೆ ನೆನ್ನೆ ಹಾಕಿರೋದನ್ನೇ ಹಾಕ್ಕೊಂಡು ಈಗ ರೆಡಿ ಆಗಿದ್ದೀವಿ. ಆ್ಯಂಡ್ ಈಗ ಟೈಮು 7 o'clock. So 8:45ಗೆ ಬಸ್ಸು ಇಲ್ಲಿ ಬರುತ್ತೆ. ಸೊ ಅಷ್ಟರೊಳಗಡೆ ನಾವು ಒಂದು ರೌಂಡೆಲ್ಲ ಸುತ್ತಾಕೊಂಡು ಬರೋಣ ಮತ್ತೆ ಅಂದ್ಬಿಟ್ಟು, ಸ್ನ್ಯಾಕ್ಸ್ ಲೈಟಾಗಿ ತಿನ್ನೋಣ ಅಂತ ಅಂದ್ಕೊಂಡು ಈಗ ಹೊರಡ್ತಿದ್ದೀವಿ. ಸೊ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ. ಸೊ ಏನಂದರೆ ಆಚೆ ಹೋಗಿ ಒಂದು ರೌಂಡ್ ಮತ್ತೆ ಆ ದೇವಸ್ಥಾನ ಹತ್ರ ಹೋಗಿ ನೋಡ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಮತ್ತೆ ಬಂದು will go to Bangalore.
I.
Bye.
Ali. Ali.
ಇದು ಮಗ್ನೆ.
ಓಹ್, ಕೈ ಕಟ್ಟೋದು ಇಲ್ಗೋನ ಬೇಬಿ?
Tamika.
ಎಷ್ಟೊತ್ತು ಐತೆ ಹೋಗುದಿಲ್ಲ.
Bye.
ಬಾಯ್, ಹೋಗು, ಬಾಯ್. ಒಬ್ಳೆ ಹೋಗು.
Okay.
ಈಗ ಇಟ್ಕೋ, ಇಟ್ಕೋ ಮನೆ, ಇಟ್ಕೋ, ಇಟ್ಕೋ, ಹಿಂಗೆ ಇಟ್ಕೋ. ಇಲ್ಲಿ ಇಲ್ಲಿ ಇದು ಇಟ್ಕೋ. ಓಕೆ, ಹಾಂ, 2 3 ಬಿಟ್ಬಿಡು, ಬಿಟ್ಬಿಡು, ಕೈ ಬಿಡು.
Ready? 1, 2, 3. 1, 2, 3.
2 3 ಬಿಟ್ಬಿಡು.
1,
Leave leave
1 2 3 ಬಿಡು,
1, 2, 3. Happy.
ಬಿಡ.
ಬಿಟ್ಬಿಡು ಈಗ, ಬಿಟ್ಟು ಅಲ್ಲಿ ಎಲ್ಲಿ
ಆ್ಯಕ್ಚುಲಿ ನೈಟ್ ತುಂಬ ಚೆನ್ನಾಗಿದೆ. ನನ್ಗೆ ಈಗ ಫೀಲ್ ಆಗ್ತಿದೆ, ಛೇ ಸ್ಯಾರಿ ಇವಾಗ ಉಟ್ಕೊಂಡಿದ್ರೆ ಸಖತ್ತಾಗಿರೋದು ಅಂತ. ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಹೋಗ್ಲಿ ಬಿಡಿ, ನೆಕ್ಸ್ಟ್ ಟೈಮ್. ಸೊ ಇದೇ ಥರ ಮಾಡ್ಕೊಂಡು ಈವ್ನಿಂಗ್ ಗಂಟ ಇದ್ದು ಬಂದು ಚೆನ್ನಾಗಿರುತ್ತೆ. ಬೆಳಗ್ಗೆಗಿಂತ ಈವ್ನಿಂಗ್ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ವ್ಯೂ ಎಲ್ಲ.
ಸಿಕ್ಕಾಪಟ್ಟೆ ಜನ ಅವರಲ್ಲ ಇವತ್ತು.
ಬಟ್ ಸಿಕ್ಕಾಪಟ್ಟೆ ಜನ ಇದ್ದಾರೆ, ತುಂಬ ಜನ ಅಂತಿದ್ದೀವಿ ಇವತ್ತು ಏಕಾದಶಿ ಜನ ಇರಲ್ಲ ಅದು ಇದು ಅಂತ. ನಿಜವಾಗ್ಲೂ ತುಂಬ ರಶ್ ಇದೆ ನೋಡಿ. ಆ್ಯಕ್ಚುಲಿ ಬೆಳಗ್ಗೆಗಿಂತ ಇವಾಗ ಜನ ಇದ್ದಾರಲ್ಲ ಬೇಬಿ, ಬೆಳಗ್ಗೆ ಇಷ್ಟು ಜನ ಇರಲಿಲ್ಲ, ಬಟ್ ಇವಾಗ ತುಂಬ ಚೆನ್ನಾಗಿದೆ,
ಸರಿ, ಅವಳು ಜೋಡೋಯ್ತಲ್ಲ, ಸರಿ ಇಲ್ಲ ಅವಳು.
ಎಷ್ಟು ಚೆನ್ನಾಗಿದೆ. ಸಿ ಈಗ ಹೋಗಿ ಸ್ನ್ಯಾಕ್ಸ್ ತಿನ್ನೋಣ ಬನ್ನಿ. ತಿಂದ್ಬಿಟ್ಟು ಟೈಮ್ ಆಯಿತು, it's 7:39, 8:45 bus ಬರುತ್ತೆ. Let's go.
ಎತ್ಕೊ.
ಇದೇ ಮಾಡಿ ಕುತ್ಕೊಂಡು ವಿಡಿಯೋ ಎಡಿಟ್ ಇವಾಗೆ ಮಾಡ್ಬಿಡೋಣ ಅಂತ. ಬಸ್ಸಲ್ಲಿ ಇವ್ರು ಮಾಡಿದ್ದೀನಿ ನೆಟ್ವರ್ಕ್.
ಏನಕ್ಕೆ ಎಲ್ಲ ಎಲ್ಲ ಬ್ಲಾಕ್ ಮಾಡೋದು ನೀನು? ಏನಕ್ಕೆ ಎಲ್ಲಾನು ಬ್ಲಾಕ್ ಮಾಡ್ತೀವಿ?
ನೀ ಕೇಳ್ತಿರಲ್ಲ ಮಾಡಕ್ ಕೆಲ್ಸ ಇಲ್ವಾ, ಮಾಡಕ್ ಕೆಲ್ಸ ಇಲ್ವಾ, ಮಾಡಕ್ ಕೆಲ್ಸ ಇಲ್ವಾ ಅಂತ, ಅದಕ್ಕೆ ಕೊಡ್ತೀಯ ಕಾಸು, ಕೊಡ್ತೀರಾ ಕಾಸು ಸುಮ್ ಸುಮ್ನೆ.
ಏ ಮಗನೇ, ಅದು ಉಪ್ಪು ಉಪ್ಪಾಕ್ತ ನೋಡಲಿ. ಹ್ಞೂ,
ತಿನ್ನಣಿಕೆ ತೀಟೆ ತೀಟೆ ರಾಣಿ ನನ್ ಬೆಳಗ್ಗೆ ಇರಲ್ಲ.
ಬಟ್ ಏನ್ ಬೇಜಾರಾಗ್ತಿದೆ ಅಂದ್ರೆ, ನಾನು ಇವಾಗ ಸೀರೆ ಉಟ್ಕೋಬೇಕಾಗಿದೆ.
ನೀರು ಉಟ್ಕೊ ಬರೋದು.
ಉಡ್ಕೋ ಹೋಗು, ತಿರ್ಗಾ ಇಡ್ಸ್ಕೋ.
ಲೇಸಿ ತಿರ್ಗಾ ಉಟ್ಕೊಂಬಂದು ರೆಡಿಯಾಗಿ
ಅಲ್ಲ, ಅಲ್ಲಿ ಗಬ್ಬಿ ಗಬ್ಬಿ ನೋಡಲ್ಲಿ.
ಈಗ ಸಕ್ಕತ್ತಾಗಿ ಬರುತ್ತೆ ಲೈಟ್.
ಏಯ್,
ನೆಕ್ಸ್ಟ್ ಬರೋಣ ಬೇಗ ಬೇಬಿ.
ಲೈಟಿಗೆ ಸಕ್ಕತ್ತಾಗಿ ಬರುತ್ತೆ.
ನೆಕ್ಸ್ಟು
ನೈಟೇ, ಬೆಳಗ್ಗೆ ಬಿಟ್ಬಿಟ್ಟು ನೈಟ್ ಬರ್ಬೇಕು.
ನೆಕ್ಸ್ಟ್ ಕಾರಲ್ಲಿ ಬರೋಣ.
ಬೇಡ ಬಸ್, ಯಪ್ಪ ಬಸ್ಸಲ್ಲೇ ಬೇಬಿ ಅಷ್ಟೇ ಬೀಳುತ್ತೆ ಬೇಬಿ, ಕಾರ್ ನೀರು ಲೆಕ್ಕ ಹಾಕೊಂಡ್ರು ಕೂಡ.
ಹಿಂಗೆ ಸರಿ.
ಕಾರ್ ಆ ಪ್ರಶ್ನೆ ಅಲ್ಲ.
ಅಲ್ಲ ಆದ್ರೂ ನಿಮ್ಗೆ ರೆಸ್ಟ್ ಫೀಲು, ಬಟ್ ಟಯರ್ಡ್ ಆಗಿ ಸಾಕ ನಿಮ್ಗೆ. ನಾವು ಕಾರ್ ಆಗಿದ್ರೆ ಎಷ್ಟೊತ್ತಿಗೆ ಅಯ್ಯೋ ಬರ್ಲಿ ಹೋಗ್ಬಿಡೋಣ ಅಂತ ಹೋಗ್ಬಿಡ್ತಾ ಇದ್ವಿ, ಬಟ್ ಈ ತರ ನಮ್ ಮಜಾ ಸಿಗ್ತಾ ಇರ್ಲಿಲ್ಲ.
ನಾನು ಬಸ್ಸಲ್ಲಿ ಯಾವತ್ತೂ ಓಡಾಡಲ್ಲ, ತಲೆನೋವು ಬಂದ್ಬಿಡುತ್ತೆ ನನಗೆ.
ಕಿವಿ ಅಲ್ಲಿ ನಿಮ್ಗೆ ಅದು ಕಾಮನ್ ಅದು.
ನನಗಿಷ್ಟ.
ತಗೊಳ್ಳಿ ಈಗ ಕಾಟನ್ AC ತಗೊಂಡಿದ್ದೀರಲ್ಲ, ಗಾಳಿ ಹಾಕಿದಕ್ಕೆ ಅದಕ್ಕೆ ಬರೀತಿದ್ದು.
ಏನು ತಗೊಂಡ್ರೆ ನಂಗೆ ಬಸ್ಸಲ್ಲಿ ಆಗಲ್ಲ, ಅಡ್ಜಸ್ಟ್ ಆಗಲ್ಲ. ನಾನು ಇವಾಗಿಂದ ಅವಾಗಿಂದನೂ ಅಷ್ಟೇ.
ಬೇಡ ಕಾರಪ್ಪ ನಂಗೆ, ಕಾರ್ ಹಿಂಸೆ ಅನ್ಸ್ಬಿಡ್ತೈತೆ ನಂಗೆ.
ಇದು ನಾವು ಓಡ್ಸಂಗಿಲ್ಲ, ಏನಿಲ್ಲ, ಆರಾಮಾಗಿ ಕುತ್ಕೋಬಹುದು,
ಮಲ್ಕೊಂಡಿರ್ಬೋದು. ಬಸ್.
ಹಾಂ.
ಹಂಗಿಲ್ಲ.
ಸೊ ಈಗ it's time to leave. ಈಗ ಹೋಗ್ತಾ ಇದ್ದೀವಿ ಆ್ಯಂಡ್ ಹೋಗಿ ಬರ್ತೀವಿ. ಸೊ ಈಗ 9 ಗಂಟೆ ಆಗಿದೆ, ಬಸ್ಸಿಗೆ ವೇಟ್ ಮಾಡ್ತಿದ್ದೀವಿ. So yeah, let's go, and I hope ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, Subscribe ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡಿ. Keep supporting. Love you all. See you next vlog. Bye.